ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್. ಇವತ್ತು ನಾವು ನೋಡ್ತಾ ಇದ್ದೀವಿ Redmi Note thirteen five G ಮತ್ತು Redmi Note thirteen Pro five G ಹಾಗೆ thirteen Pro Plus five G ಬಗ್ಗೆ. ಸೊ ಇದು ನಿನ್ನೆ ಅಷ್ಟೇ ಇಂಡಿಯಾದಲ್ಲಿ ಲಾಂಚ್ ಆಗಿದೆ. ಈ ಫೋನ್ ಬರೋದಕ್ಕೂ ಮುಂಚೆ ತುಂಬ ಜನ ತುಂಬ ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೊಂಡಿದ್ರು. ಆ್ಯಂಡ್ ಇವತ್ತು ಇದರ ಒಂದು ಸ್ಪೆಕ್ನೆಲ್ಲ ನೋಡ್ತಾ ಇದ್ದೀವಿ. ಸೊ ಆ ಮೂಲಕ ಈ ಫೋನ್ ನಾವೆಲ್ಲ ಇಟ್ಕೊಂಡಿದ್ದಂತಹ ಒಂದು ಎಕ್ಸ್ಪೆಕ್ಟೇಷನ್ಗೆ ಮೀಟ್ ಆಗಿದೆಯಾ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. So Note Redmi thirteen series ಬಗ್ಗೆ ಹೇಳಬೇಕಾದ್ರೆ ನಿಮಗೆ ಅದು twelve G B RAM and five twelve G B inbuilt storage ಜೊತೆ ಬರುತ್ತೆ. Redmi Note thirteen ಈ ಮೂರು ಮಾಡೆಲ್ಗಳೇನಿದೆ, ಇದು ನಿನ್ನೆ ಅಷ್ಟೇ ನಾನು ಆವಾಗಲೇ ಹೇಳಿದಾಗ ಇಂಡಿಯಾದಲ್ಲಿ ಲಾಂಚ್ ಆಗಿದೆ. ಮುಖ್ಯವಾಗಿ ಇದರ ಡಿಸ್ಪ್ಲೇ ಬಗ್ಗೆ ಮಾತಾಡಲೇಬೇಕು, ಯಾಕಂದರೆ ಇದರಲ್ಲಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸೆವೆನ್ ಇಂಚ್ನ full H D plus AMOLED display ಸಿಗ್ತಾ ಇದೆ. ಸೊ ಹಾಗಾಗಿ ನಿಮಗೆ ಕಂಟೆಂಟ್ ಎಲ್ಲ ಕನ್ಸ್ಯೂಮ್ ಮಾಡೋದಕ್ಕೆ, ಯೂಟ್ಯೂಬ್ ವೀಡಿಯೋಸ್ ನೋಡೋದಕ್ಕೆ, ಮೂವೀಸ್ ಎಲ್ಲ ನೋಡೋದಕ್ಕೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸ್ವಲ್ಪ ದೊಡ್ಡದಾಗಿರುವಂಥ ಡಿಸ್ಪ್ಲೇನೇ ಇದು. ಆ್ಯಂಡ್ ಇದರಲ್ಲಿ ಅಮೊಲೆಡ್ ಪ್ಲಸ್ ಬರೋದ್ರಿಂದ, ಎಚ್ ಡಿ ಪ್ಲಸ್ ಅಮೊಲೆಡ್ ಬರೋದ್ರಿಂದ ಅದರ ಕಂಟೆಂಟ್ನ ಕ್ಲಾರಿಟಿ ಎಲ್ಲ ತುಂಬ ಕ್ರಿಸ್ಪಿ ಆಗಿರುತ್ತೆ, ನೋಡೋಕೆ ನಿಮಗೆ ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ. ಹಾಗೆ ಇನ್ನು ನಿಮಗೆ ಇದರ ಒಂದು ಸೆಲ್ಫಿ ಕ್ಯಾಮ್ರಾದ ಬಗ್ಗೆ ಮಾತಾಡಬೇಕಾದ್ರೆ ಸಿಕ್ಸ್ಟೀನ್ ಮೆಗಾ ಪಿಕ್ಸೆಲ್ನ ಸೆಲ್ಫಿ ಕ್ಯಾಮ್ರಾ ಇದರಲ್ಲಿ ನಿಮಗೆ ಬರ್ತಾ ಇದೆ. ಆ್ಯಂಡ್ ನಿಮಗೆ Note thirteen Pro Plus five G ಏನಿದೆ, ಇದರಲ್ಲಿ ನಿಮಗೆ ಮೀಡಿಯಾಟೆಕ್ ಡೈಮೆನ್ಸಿಟಿ ಸೆವೆಂಟಿ ಟೂ ಹಂಡ್ರೆಡ್ನ ನಿಮಗೆ ಆ ಒಂದು ಅಲ್ಟ್ರಾ ಚಿಪ್ಸೆಟ್ ನಿಮಗೆ ಪ್ರೊಸೆಸರ್ ಇದರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ನಿಮಗೆ ತುಂಬಾ ಸ್ಮೂತ್ ಆಗಿರುವಂತಹ, ಅಂದರೆ ಬಟರಿ ಸ್ಮೂತ್ ಆಗಿರುವಂತಹ ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳೋಕ್ಕೆ ಈ ಮೂಲಕ ಇಷ್ಟಪಡ್ತೀನಿ. ಆ್ಯಂಡ್ ನಿಮಗೆ ಇದರಲ್ಲಿ ಮೇಯ್ನ್ ಆಗಿರುವಂತಹ ಒಂದು ವಿಷಯ ಏನು ಅಂದರೆ ಇದರ ರಿಯರಲ್ಲಿರುವಂತಹ ಒಂದು ಕ್ಯಾಮ್ರಾ ಸೆಟಪ್ ಅಂತಲೇ ಹೇಳ್ಬೋದು. ಇದು ನಿಮಗೆ ರಿಯರ್ ಕ್ಯಾಮ್ರಾ ಸೆಟಪ್ ಇದ್ದು ನಿಮಗೆ ಇನ್ನೂರು ಮೆಗಾ ಪಿಕ್ಸೆಲ್ನ ಪ್ರೈಮರಿ ಕ್ಯಾಮ್ರಾನ ಇದು ಹೊಂದಿದೆ. ಹಾಗೆ ಇನ್ನು Redmi Note thirteen five G, thirteen Pro five G ಹಾಗೆ thirteen Pro Plus five G ಬಗ್ಗೆ ನಿಮಗೆ ಇದರಲ್ಲಿ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮಗೆ ತರ್ಟೀನ್ ಫೈವ್ ಜಿ ನಿಮಗೆ ಸೆವೆಂಟೀನ್ ತೌಸಂಡ್ ತ್ರಿಬಲ್ ನೈನಿಗೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಇದರ six G B plus one twenty eight G B variant ನಿಮಗೆ ಇದರಲ್ಲಿ ಸೆವೆಂಟೀನ್ ತ್ರಿಬಲ್ ನೈನಿಗೆ ನಿಮಗೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನಿಮಗೆ eight G B plus two fifty six G B ಮತ್ತು twelve G B plus two fifty six G B ಏನಿದೆ ಅದು ನಿಮಗೆ ನೈನ್ಟೀನ್ ತ್ರಿಬಲ್ ನೈನ್ ಮತ್ತು ಟ್ವೆಂಟಿ ಒನ್ ತ್ರಿಬಲ್ ನೈನ್, ಅಂದರೆ ಇಪ್ಪತ್ತು ಸಾವಿರಕ್ಕೆ ಒಂದು ರೂಪಾಯಿ ಕಮ್ಮಿ, ಹಾಗೆ ನಿಮಗೆ ಇಪ್ಪತ್ತ ಎರಡು ಸಾವಿರಕ್ಕೆ ಒಂದು ರೂಪಾಯಿ ಕಮ್ಮಿ, ಆ ಒಂದು ಪ್ರೈಸ್ ರೇಂಜಲ್ಲಿ ನಿಮಗೆ ಈ ಒಂದು ಫೋನ್ ಸಿಗುತ್ತೆ. ಹಾಗೆ ನಿಮಗೆ ತರ್ಟೀನ್ Pro ಫೈವ್ ಜಿ ಬಗ್ಗೆ ಮಾತಾಡಬೇಕಾದ್ರೆ eight G B plus one twenty eight and eight G plus two fifty six G B ಎರಡು ಕಾನ್ಫಿಗರೇಷನಲ್ಲಿ ನಿಮಗೆ ಅವೈಲೇಬಲ್ ಇದೆ. ಇದರ ಪ್ರೈಸ್ ಬಗ್ಗೆ ಹೇಳಬೇಕು ನಿಮಗೆ ಇಪ್ಪತ್ತ ಎಂಟು ಸಾವಿರ ಅಂದರೆ ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಹಾಗೆ ನಿಮಗೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಈ ಒಂದು ಫೋನ್ ನಿಮಗೆ ಅವೈಲೇಬಲ್ ಇದೆ. ಅದೇ ರೀತಿ ಕೊನೆಯ ಒಂದು ಮಾಡೆಲ್ ಆದಂತಹ ತರ್ಟೀನ್ Pro Plus ನಿಮಗೆ ಇದರ ಪ್ರೈಸ್ ಹೇಳಬೇಕಾದ್ರೆ ನಿಮಗೆ eight G B plus two fifty six G ಬಿಗೆ ಮೂವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅದೇ ರೀತಿ twelve G B plus two fifty six G B ಹಾಗೆ ನಿಮಗೆ twelve G B plus five twelve G B ನಿಮಗೆ ತಲಾ ಮೂವತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಹಾಗೆ ನಮಗೆ ಅದು ಮೂವತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಈ ಒಂದು ಪ್ರೈಸ್ ರೇಂಜಲ್ಲಿ ನಿಮಗೆ ಇದು ಸಿಗುತ್ತೆ. ಸೊ ಈ ಒಂದು ಫೋನ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.